ಜಯತಿ ಹರಿರಚಿಂತ್ಯಃ ಸರ್ವದೈವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿದ ಸಜ್ಜನಾನಾಂ ನಿಖಿಲ ಗುಣಗಣಾರ್ಣೋ ನಿತ್ಯ ನಿರ್ಮುಕ್ತ ದೋಷಃ ಸರಸಿಜನಯನೋಸೌ ಶ್ರೀಪತಿರ್ಮಾನದೋನಃ. ಶ್ರೀ ಗುರುಭ್ಯೋ ನಮಃ. ಶ್ರೀಹರಯೇ ನಮಃ. ಹಿಂದೆ ಧೃತರಾಷ್ಟ್ರನ ಮನೆಗೆ ವಿದುರ ವೈರಾಗ್ಯದ ಉಪದೇಶ ಕೊಡಲಿಕ್ಕಾಗಿ ಬಂದಿದ್ದಾನೆ ಅಂತೇಳಿ ಹೇಳುವ ವಿಷಯ ಹಿಂದೆ ನಾವು ನೋಡಿದೆವು. ಧೃತರಾಷ್ಟ್ರ ದುರ್ಘಟನೆಗಳ ಸುರಿಮಣೆಯಲ್ಲಿ ಸ್ನಾ ಸುರಿಮಳೆಯಲ್ಲಿ ಸ್ನಾನ ಮಾಡಿದವನು. ತನ್ನ ವಂಶದ ಕುಡಿಗಳನ್ನೆಲ್ಲ ತನ್ನ ಕಣ್ಣೆದುರಿಗೆ ಪುಡಿ ಪುಡಿಯಾದರೂ ತಾನು ಸ್ವಲ್ಪವೂ ವೈರಾಗ್ಯವನ್ನು ತಾಳದೆ ರಾಜ್ಯ ಸುಖದಲ್ಲಿಯೇ ಮೆರೆಯುತ್ತಾ ಇದ್ದಾನೆ. ವೈರಾಗ್ಯದ ಲೇಷವೂ ಕೂಡ ಅವನಿಗೆ ಹತ್ತಿರ ಸುಳಿಲಿಲ್ಲ, ಅವನ ಹತ್ತಿರ ಸುಳಿಲಿಲ್ಲ. ಈ ಸಂದರ್ಭದಲ್ಲಿ ಮಹಾನೀತಿವಂತ ವಿದುರ ಆ ಧೃತರಾಷ್ಟ್ರನ ಮನೆಗೆ ಬಂದವನು ಅನೇಕ ನೀತಿಬೋಧಕ ವಿಷಯಗಳನ್ನು ಹೇಳ್ತಾನೆ. ಧೃತರಾಷ್ಟ್ರ, ಎಚ್ಚೆತ್ತುಕೋ, ಅಂತ್ಯಕಾಲದಲ್ಲಿ ಈ ರೀತಿಯಾದ ವಿಷಯ ಭೋಗದ ಒಂದು ಲಾಲಸೆ ಸಲ್ಲದು. ಇನ್ನಾದರೂ ರಾಜ್ಯದ ಒಂದು ಆಸೆಯನ್ನು ಬಿಡು, ವಿರಕ್ತನಾಗಿ ಬದುಕು. ನನಗೆ ಕೊನೆ ಕಾಲ ಬಂದಿದೆ, ನಾನು ದೇವರನ್ನು ನೆನೆಬೇಕು ಅಂತೇಳಿ ಹೇಳತಕ್ಕಂಥ ತೀರ್ಮಾನಕ್ಕೆ ಬಾ ಅಂತೇಳಿ ಹೇಳಿ, ನೋಡು, ಕರಾಳ ಮೃತ್ಯು ನಿನ್ನ ಮೇಲೆ ಆಕ್ರಮಣ ಮಾಡ್ತಾ ಇದೆ. ಮೃತ್ಯು ಯಾವತ್ತಿಗೆ ನಮಗೆ ಬರ್ತದೆ ಅಂತ ಗೊತ್ತಿಲ್ಲ. ವಯಸ್ಸಾದ ಮೇಲಂತೂ ಯಾವತ್ತೂ ನಮಗೆ ಆ ಒಂದು ನಿರೀಕ್ಷೆ ಇರಬೇಕು, ಯಾವತ್ತೂ ಬರ್ಬೋದು ಅನ್ನುವ ನಿರೀಕ್ಷೆ ಇರಬೇಕು. ಅದೆಲ್ಲವನ್ನು ಬಿಟ್ಟು ಇನ್ನೂ ವಿಷಯ ಭೋಗಗಳ ಭೋಗಗಳ ಆಸೆ ಆಸೆ ರಾಜ್ಯದ ಆಸೆ ಎಲ್ಲರೂ ಇದರಲ್ಲೇ ನೀನು ನಿನ್ನ ಕಾಲನ್ನು ಕಾಲವನ್ನು ಹರಣ ಮಾಡ್ತಾ ಇದೆಯಾ. ಹಾಗೆ ಮಾಡಬೇಡ, ಇದು ನಿನ್ನ ಮಹಾ ಒಂದು ದೌರ್ಭಾಗ್ಯ. ಭೋಗ ಸಾಕು, ವಿರಕ್ತನಾಗಿ ನೀನು ಕಾಡಿಗೆ ಹೋಗಬೇಕು ಅಂತೇಳಿ ಹೇಳಿ ವಿಧ ವಿಧವಾಗಿ ಉಪದೇಶ ಮಾಡ್ತಾನೆ ವಿದುರ. ವಿದುರ ಈ ರೀತಿಯಾಗಿ ಹೇಳಿದರೆ ಇದು ಕೇವಲ ವಿದುರನ ಮಾತಲ್ಲ, ಶ್ರೀರಾಮಚಂದ್ರ ಹಿಂದೆ ಈ ಮಾತನ್ನು ಹೇಳ್ತಾನೆ, ರಾಮಾಯಣದಲ್ಲಿ ಹೇಳಿದ ಮಾತು. ಏನು, ನಾವು ಯುಗಾದಿ ಅಂದರೆ ವರ್ಷದ ಯುಗದ ಆದಿ ಹಬ್ಬ, ಬಹಳ ಸಂತೋಷ, ಓ ಯುಗಾದಿ ಅಂತೇಳಿ ಸಂತೋಷದಲ್ಲಿರ್ತೇವೆ. ದೀಪಾವಳಿ ಹಬ್ಬದಲ್ಲಿ ಬೇರೆ ಬೇರೆ ಮ ವಿಧದ ವೈಭವಗಳನ್ನು ಮಾಡಿ ಏನು ಬಣ್ಣದ ಪ್ರಪಂಚವನ್ನು ಸೃಷ್ಟಿದ ಹಾಗೆ ಏನು ಎಲ್ಲ ಸಿಡಿಮದ್ದುಗಳನ್ನೆಲ್ಲ ಸಿಡಿ ಸಿಡಿಸ್ತೇವೆ, ಸಂತೋಷದಲ್ಲಿ ಮೆರೀತೇವೆ. ಹಾಗಾದರೆ ಯುಗಾದಿ ಅಥವಾ ಹಬ್ಬ, ದೀಪಾವಳಿ ಹಬ್ಬ ಅಥವಾ ಹುಟ್ಟು ಹಬ್ಬ, ಹುಟ್ಟು ಹಬ್ಬದ ದಿವಸ ಏನು ಬೇರೆ ಬೇರೆ ವಿಧದಲ್ಲಿ ಎಲ್ಲ ಸಮಾರಂಭಗಳನ್ನು ಮಾಡಿ ನಲೀತೇವೆ. ಇನ್ನು ಅರವತ್ತರವತ್ತು ಸರ್ ಅರುವತ್ತು ಅರವತ್ತು ಅರುವತ್ತು ವರ್ಷ ಆಯಿತು ನಮಗೆ. ಹಾ, ಈ ಒಂದು ಸುಸಂದರ್ಭವನ್ನು ನಾವು ಮುಟ್ಟಿದೆವು ಅಂತ ಸಂತೋಷದಲ್ಲಿ ವೈಭವವನ್ನು ಮಾಡ್ತೇವೆ. ಇದೆಲ್ಲ ನಾವು ವೈಭವದಲ್ಲಿ ಮಾಡ್ತೇವೆ. ನಿಜವಾಗಿ ನಿಜವಾಗಿ ಇದು ವೈಭವದಲ್ಲಿ ಕಳೆ ಕಾಲ ಕಳೆಯತಕ್ಕಂಥ ಕಾಲವೋ ಅಂತೇಳಿ ರಾಮಚಂದ್ರ ಕೇಳ್ತಾನೆ. ಏನು ಹೇಳಿದರೆ ನಲಿಯುವ ಸಂದರ್ಭವೇ ಅಲ್ಲ ಇದು. ಯಾಕೆ ಹೇಳಿದರೆ ಗಂಭೀರವಾಗಿ ನಾವು ಆಲೋಚನೆ ಮಾಡಬೇಕು. ಏನು ಹೇಳಿದರೆ ಒಂದು ವತ್ಸರ ಕಳೆಯಿತು, ಯುಗಾದಿ ಬಂತು ಅಂತೇಳಿ ಹೇಳಿದರೆ ನಾವು ಮೃತ್ಯುವಿಗೆ ಒಂದು ಹೆಜ್ಜೆ ಮುಂದೆ ಇಟ್ಟೇವು ಅಂತ ಅರ್ಥ, ಮೃತ್ಯುವಿಗೆ ನಾವು ಸಮೀಪ ಆದೆವು ಅಂತ ಅರ್ಥ. ಹಾಗಾದರೆ ಒಂದು ವತ್ಸರ ಹೋಯ್ತಂದರೆ ಮೃತ್ಯುವಿಗೆ ನಾವು ಮುಟ್ ಹತ್ತಿರವಾದೆವು ಅನ್ನುವಂತಹ ಎಚ್ಚರ ನಮಗಿದ್ದರೆ ಸಂತೋಷ ಪಡಲಿಕ್ಕಾಗ್ತದ ನಮಗೆ? ಓ, ಒಂದು ವರ್ಷ ಕಡಿಮೆ ಆಯಿತು ಅಂತ ನಾವು ಜಾಗ್ರತೆ ವಹಿಸಬೇಕು, ಸಂತೋಷ ಪಡಲಿಕ್ಕೆ ಅವಕಾಶ ಇಲ್ಲ. ಈ ಎಚ್ಚರ ನಮಗೆ ಬರಬೇಕು. ಹೀಗೆ ಮೃತ್ಯುವಿನ ಆಕ್ರಮಣ ವರ್ಷ ವರ್ಷ ಆದರೂ ವರ್ಷ ವರ್ಷ ನಾವು ಸಂಭ್ರಮವನ್ನು ಸಂಭ್ರಮವನ್ನು ಆಚರಣೆ ಮಾಡ್ತೇವೆ ವಿನಃ ನಾನು ಮೃತ್ಯುವಿಗೆ ಸಮೀಪಿಸ್ತಿದ್ದೇನೆ ಎನ್ನಂತಹ ಎಚ್ಚರವನ್ನು ನಾವು ಸಂಪಾದನೆ ಮಾಡ್ತಾ ಇಲ್ಲ, ಎಚ್ಚರದಿಂದ ನಾವು ನಡಿ ನಡೆದುಕೊಳ್ತಾ ಇಲ್ಲ. ಇದು ಬಹಳ ಆಶ್ಚರ್ಯ ಅಂತ ರಾಮಚಂದ್ರ ಹೇಳ್ತಾನೆ. ಅದೇ ವಿಷಯವನ್ನು ವಿದುರ ಹೇಳ್ತಾನೆ. ಯಾವ ಒಂದು ಘಟನೆಗೆ ಪ್ರತಿಕ್ರಿಯೆಯೇ ಇಲ್ಲವೋ, ಪ್ರತಿಯಾಗಿ ಆಗದಂತಹ ಹಾಗೆ ಆಗದಂತಹ ಹಾಗೆ ಆಗದ ಹಾಗೆ ಮಾಡಲಿಕ್ಕೆ ಒಂದು ಸಾಧ್ಯವೇ ಇಲ್ಲವೋ ಅಂತಹ ಸಂದರ್ಭ ನಮಗೆಲ್ಲರಿಗೂ ಈಗ ಬಂದಿದೆ. ಅಂದರೆ ಯಮನ ಒಂದು ಕರೆ ಅದು ಮನುಷ್ಯಗೆ ಬಂತು ಹೇಳಿದರೆ ಅದಕ್ಕೆ ಯಾವುದು ಬಾರದ ಬಂದದ್ದನ್ನು ಏನು ಮುಂದೆ ಹಾಕುವ ವಿಚಾರ ಸಾಧ್ಯವೇ ಇಲ್ಲ. ಯಾವಾಗ ಬಂತೋ ಆವತ್ತು ಹೊರಟೇ ಹೋಗಬೇಕು. ಅದರಿಂದ ಅಂತಹ ಒಂದು ಘ ಏನು ಆ ಘಟನೆ ಅನ್ನುವಂಥದ್ದು ಅಷ್ಟು ಅಪರಿಹಾರ್ಯವಾದದ್ದು. ಆದ್ದರಿಂದ ಅಂತಹ ಕಾಲ ನಮಗೆಲ್ಲರಿಗೂ ಬಂದಿದೆ ಅಂತ ವಿದುರ ಧೃತರಾಷ್ಟ್ರನ ಹತ್ರ ಹೇಳ್ತಾ ಇದ್ದಾನೆ. ಅದನ್ನೇ ದಾಸರು ಹೇಳ್ತಾರೆ, ಇದು ಪರಿಹಾರ ಮಾಡಲಿಕ್ಕೆ ಸಾಧ್ಯ ಇಲ್ಲದೆ ಇದ್ದದ್ದು. ಯಾವತ್ತೂ ನಾವು ಎಚ್ಚರದಲ್ಲಿರಬೇಕು ಈ ವಿಷಯದಲ್ಲಿ. ನಮಗೆ ಅಂತ್ಯ ಯಾವ ಕಾಲದಲ್ಲಿ ಗೊತ್ತಿಲ್ಲ ಅನ್ನುವಂತಹ ಚಿಂತನೆ ನಮಗೆ ಯಾವಾಗಲೂ ಇರಬೇಕು. ಅದಕ್ಕೆ ಬೇಕಾದ ಸಾಧನೆಯನ್ನು ನಾವು ಮುಂದಕ್ಕೆ ಆ ಕಾಲದಲ್ಲಿ ಮಾಡತಕ್ಕ ಸಾಧನೆಯಲ್ಲಿ ನಾವು ಉತ್ಸುಕರಾಗಿರಬೇಕು ಅಂತ. ಅದೇನು ದಾಸರು ಹೇಳ್ತಾರೆ, ಅಂತಕನ ದೂತರಿಗೆ ಕಿಂಚುತ್ತು ದಯವಿಲ್ಲ, ಚಿಂತೆಯನ್ನು ಬಿಟ್ಟು ಶ್ರೀ ಹರಿಯ ಪಾದ ನೆನೆ ಮನವೇ. ಪುತ್ರ ಹುಟ್ಟಿದ ದಿವಸ ಹಾಲೂಟದ ಹಬ್ಬ, ಮತ್ತೊಬ್ಬ ಮಗನ ಉಪನಯನ ನಾಳೆ, ಅರ್ತಿಯಾಗಿದೆ ಬದುಕು ಸಾಯಲಾರೆನು ಎನ್ನಲು ಮೃತ್ಯು ಹೆಡೆ ತಲೆಯಲ್ಲಿ ನಗುತೀರ್ಪುದು ಅರಿಯೇ ಅರಿಯೇ ಅಂತೇಳಿ ದಾಸರು ಹೇಳ್ತಾರೆ. ನಮ್ಮ ಹಿಂದೆಯೇ ಮೃತ್ಯು ಯಾವತ್ತು ಮುಗೀತದೆ ಯಾವತ್ತು ಮುಗೀತದೆ ಆಯುಷ್ಯ ಅಂತೇಳಿ ನಿರೀಕ್ಷೆ ಮಾಡ್ತಾ ಇರ್ತಾನೆ. ನಮ್ಮ ಹಿಂದದಿಯೇ ಹಿಂಬದಿಯಲ್ಲೇ ಬರ್ತಾ ಇದ್ದಾನೆ. ಈ ಎಚ್ಚರ ನಮಗೆ ಬೇಕು. ಆದ್ದರಿಂದ ಹೊತ್ತು ಕ್ಷಣ ಕ್ಷಣಕ್ಕೂ ನಾವು ಸಾಧನೆಯಲ್ಲಿ ನಮ್ಮನ್ನು ತೊಡಗಿಸಿಕೊಳ್ಬೇಕು. ಯಾಕಂದರೆ ಈ ಸಮಯ ಬಂದ ಮೇಲೆ ನಮಗೇನು ಮಾಡಲಿಕ್ಕೂ ಬರುವುದಿಲ್ಲ, ಹೊರಟು ಹೋಗಲೇಬೇಕು. ಅದರ ಮೊದಲು ನಮ್ಮ ಸಾಧನೆಯನ್ನು ಮುಗಿಸಿಕೊಳ್ಬೇಕು ಅಂತೇಳಿ ದಾಸರು ಕೂಡ ಹೇಳ್ತಾರೆ. ಕಾಡಿನಲ್ಲಿ ಒಂದು ಚಿಗರೆ ಚಿಗುರೆಲೆಯನ್ನು ತಿಂತಾ ಇರ್ತದೆ. ತಿಂತಾ ಇನ್ನೊಂದು ಚಿಗುರೆಲೆಗೆ ಬಾಯಿ ಹಾಕಬೇಕು ಅನ್ನುವಷ್ಟರಲ್ಲಿ ತೋಳ ಬಂದು ಆ ಚಿಗರೆಯನ್ನು ತಿಂದು ಬಿಡ್ತದೆ. ತೋಳದ ಬಯಕೆಗೆ ಆಹಾರ ಆಗ್ತದೆ. ಅದೇ ರೀತಿ ನಾವು ಸಂಸಾರದಲ್ಲಿ ಸುಖಕ್ಕಾಗಿ ನಾವು ಹರಸ್ತಾ ಸುಖವನ್ನು ಹರಸ್ತಾ ಇರ್ತೇವೆ. ಹರಸ್ತಾ ಇರುವ ಸಂದರ್ಭದಲ್ಲೇ ಮೃತ್ಯು ನಮ್ಮನ್ನು ಆಕ್ರಮಿಸಿ ಬಿಡ್ತದೆ. ಆದ್ದರಿಂದ ಇದಕ್ಕೆ ಯಾವ ಕಾಲ ಅನ್ನುವಂತಹ ಅರಿವು ನಮಗೆ ಬರುವುದಿಲ್ಲ. ಯಾವ ಕಾಲದಲ್ಲಿಯೂ ಬರ್ಬೋದು ಕರೆ ಕರೆ ಅನ್ನುವಂಥದ್ದು ಅನ್ನುವಂತಹ. ಅದಕ್ಕೆ ನಾವು ಅದನ್ನು ನೆನೆಸಿಕೊಂಡು ಸಾಧನೆಯಲ್ಲಿ ಕ್ಷಣ ಕ್ಷಣವನ್ನು ಮೇಲಿನ ಸಾಧನೆಗೆ ಉಪಯೋಗ ಮಾಡಿಸು ಮಾಡಿಸ್ಕೊಳ್ ಮಾಡಿಕೊಳ್ಬೇಕು. ಆಗಲೇ ನಮ್ಮ ಜನ್ಮ ಸಾರ್ಥಕ ಆಗ್ತದೆ. ಸಾರ್ಥಕ ಬಾಳು ನಡಿಬೇಕಾದರೆ ಆ ಸಾಧನೆ ನಡಿಬೇಕು ಅಂತೇಳಿ ಹೇಳಿ ಈ ರೀತಿಯಾಗಿ ಆ ವಿದುರ ಧರ್ಮರಾಜ ಇವನಿಗೆ ಧೃತರಾಷ್ಟ್ರನಿಗೆ ಅನೇಕ ವಿಧವಾದ ಉಪದೇಶವನ್ನು ಕೊಡ್ತಾನೆ. ಎಲ್ಲ ವಿದುರನ ವೈರ ಉಪದೇಶದಿಂದ ಆ ಧೃತರಾಷ್ಟ್ರ ಬದಲಾವಣೆ ಆಗ್ತಾನೆ. ಇದುವರೆಗೆ ವೈರಾಗ್ಯ ಲೇಷವೂ ಇಲ್ಲದ ಆ ಮನು ಆ ಧೃತರಾಷ್ಟ್ರನ ಈಗೇನು ಕಾಣ್ತದೆ ಅಂದರೆ, ಬಹುಕಾಲದಿಂದ ಆ ಬಂಧ ಪಾಶ, ತನ್ನವರು ಅನ್ನೋ ಪಾಶವನ್ನು ಕಟ್ಟಿ ಹಾಕಿತ್ತು. ಆ ಪಾಶವನ್ನು, ಅಭಿಮಾನ ಪಾಶವನ್ನು ಕಿತ್ತು ಬಿಸಾಡ್ತಾನೆ ಅವನು. ಬಿಸಾಡಿ ತಾನು ಕಾಡಿಗೆ ಹೋಗಬೇಕು ಅನ್ನುವ ತೀರ್ಮಾನಕ್ಕೆ ಬರ್ತಾನೆ. ಕಾಡಿಗೆ ಹೋಗಬೇಕು ಅಂತ ತೀರ್ಮಾನಕ್ಕೆ ಬಂದವನು ಏನು ಮಾಡ್ತಾನೆ ಹೇಳಿದರೆ, ವಿದುರನ ಮೂಲಕವಾಗಿ ಧರ್ಮರಾಜನಿಗೆ ಒಂದು ಸಂದೇಶವನ್ನು ಕಳಿಸ್ತಾನೆ. ಏನು ಹೇಳಿದರೆ, ನಾನು ವಿರಕ್ತನಾಗಿ ಕಾಡಿಗೆ ಹೋಗಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇನೆ. ವಿಷಯ ಭೋಗದ ಆಸಕ್ತಿಯನ್ನೆಲ್ಲ ತೊರೆದು ಕಾಡಿಗೆ ಹೋಗಬೇಕು ಅನ್ನೋ ತೀರ್ಮಾನವನ್ನು ಮಾಡಿದ್ದೇನೆ. ಅದಕ್ಕೆ ಮೊದಲು ನಾನೊಂದು ಸತ್ಕರ್ಮವನ್ನು ಆಚರಿಸಬೇಕು ಅನ್ನುವಂತಹ ತೀರ್ಮಾನವನ್ನು ಮಾಡಿದ್ದೇನೆ. ನನ್ನ ಮಕ್ಕಳೆಲ್ಲ ತೀರಿ ಹೋಗಿ ಮಕ್ಕಳು ಮೊಮ್ಮಕ್ಕಳೆಲ್ಲ ತೀರಿ ಹೋಗಿದ್ದಾರೆ, ಬಂಧುಗಳು ಸಹೋದರರೆಲ್ಲ ತೀರಿ ಹೋಗಿದ್ದಾರೆ. ಅವರಿಗಾಗಿ ಒಂದು ಸಮಾರಂಭವನ್ನು ಮಾಡಿ ಬ್ರಾಹ್ಮಣರಿಗೆಲ್ಲ ಭೋಜನ ದಾನ ಎಲ್ಲ ದಾನ ದಕ್ಷಿಣೆ ಎಲ್ಲ ಕೊಟ್ಟು ಅವರ ಆಶೀರ್ವಾದವನ್ನು ಪಡೆ ಪಡೆದುಕೊಂಡು ಅವರಿಗೆಲ್ಲ ಸದ್ಗತಿಯಾಗುವ ಹಾಗೆ ಪ್ರಾರ್ಥನೆ ಮಾಡಿಕೊಂಡು ನಾನು ಕಾಡಿಗೆ ಹೊರಡ್ತೇನೆ. ಅದಕ್ಕಾಗಿ ಆ ಸತ್ಕರ್ಮವನ್ನು ಮಾಡಲಿಕ್ಕೆ ನನಗೆ ಹಣವನ್ನು ಮಂಜೂರು ಮಾಡಬೇಕು ಅಂತೇಳಿ ಹೇಳಿ ಧರ್ಮರಾಜನಿಗೆ ಧೃತರಾಷ್ಟ್ರ ವಿದುರನ ಮೂಲಕ ಹೇಳಿ ಕಳಿಸ್ತಾನೆ. ಧರ್ಮರಾಜ ಅದಕ್ಕೆ ಸಮ್ಮತಿ ಕೊಡ್ತಾನೆ. ಆಯಿತು ಅಂತೇಳಿ ಹೇಳ್ತಾನೆ. ಖಜಾಂಚಿ ಯಾರು ಅಂದರೆ ಭೀಮಸೇನ ದೇವರಂತೆ. ಭೀಮಸೇನ ಸೇನನ ಹತ್ರ ಹೇಳ್ತಾರೆ ಹೇಳ್ತಾನೆ ಧರ್ಮರಾಜ, ಅವನ ಮಕ್ಕಳು ಮೊಮ್ಮಕ್ಕಳಿಗೆ ಸ ಆಪ್ತರಿಗೆ ಸಹೋದರಿಗೆಲ್ಲ ಶ್ರಾದ್ದ ಮಾಡಬೇಕಂತೆ, ಖರ್ಚಿಗೆ ಹಣ ಕೊಡಬೇಕಂತೆ, ಕೊಡುವಂತ ಭೀಮಸೇನನ ಹತ್ರ ಧರ್ಮರಾಜ ಹೇಳ್ತಾನೆ. ಆಗ ಭೀಮಸೇನ ಮಾತ್ರ ಒಪ್ಪಿಗೆ ಕೊಡೋದಿಲ್ಲ. ಅದಕ್ಕೆ ದುರ್ಯೋಧನ, ದುಶ್ಯಾನ, ದುಶ್ಯಾಸನ ಇವರೆಲ್ಲ ಮಹಾದುಷ್ಟರು, ಗು ಲೋಕಕಂಟಕರು, ಹಂತಕರು. ಸಮಗ್ರ ಜೀವನದಲ್ಲಿ ಒಮ್ಮೆಯೂ ಸತ್ಕಾರ್ಯವನ್ನು ಮಾಡಿದವರಲ್ಲ, ಅಂತಹ ಪಾಪಿಗಳು.
ಅವರಿಗೆ ನಾನು ಹಣ ಮಂಜೂರು ಮಾಡಿ ನಾನು ಕೊಡುವುದಿಲ್ಲ ಅಂತೇಳಿ ಹೇಳ್ತಾನಂತೆ. ಮತ್ತು ಹೇಳ್ತಾನೆ, ಕಷ್ಟಾತ್ ಕಷ್ಟತರಮ್ಯಾಂತು ಸರ್ವೇ ದುರ್ಯೋಧನಾದಯ, ಅಂತಹ ದುಷ್ಟರೆಲ್ಲ ಕಷ್ಟದಿಂದ ಕಷ್ಟವನ್ನು ಹೊಂದಲಿ ಅಂತೇಳಿ ಹೇಳಿ ಹೇಳಿ ಅವನು ದುಡ್ಡು ಕೊಡಲಿಕ್ಕೆ ಒಪ್ಪುವುದಿಲ್ಲಂತೆ. ದುರ್ಯೋಧನ ದುಶ್ಯಾಸನ ಯಾ ಅತಿ ಕಷ್ಟವನ್ನು ಅನುಭವಿಸಬೇಕು, ನರಕದಲ್ಲಿ ಬೀಳಿ ಒದ್ದಾಡಬೇಕು, ಆ ರೀತಿಯ ದುಷ್ಟ ಕೆಲಸ ಮಾಡಿದ್ದಾರೆ. ಈಗ ನೋಡಿ, ಟೆರರಿಸಮ್ ಹೇಳ್ತಾರಲ್ಲ, ಆ ಟೆರರಿಸ್ ಆಗಿದ್ದ ಹಾಗೆ ಆ ರೀತಿಯಾಗಿದ್ದ ದುಷ್ಟರು ಅವರಿಗೆ ಬೊಕ್ಕಸದ ಹಣ ಕೊಡಬಾರದು ಅಂತೇಳಿ ಹೇಳುವ ತೀರ್ಮಾನದಲ್ಲಿ ಕೊಡುವುದಿಲ್ಲ ಅಂತ ನಿಷ್ಠುರವಾಗಿ ಹೇಳಿಬಿಟ್ಟಂತೆ ಭೀಮಸೇನ. ಆಗ ನಮಗೆ ಕಾಣಿಸ್ತದೆ, ಭೀಮಸೇನ ಇಷ್ಟು ನಿಷ್ಠುರ ಮಾತಾಡುವುದು ಅತಿಯಾಗಲಿಲ್ಲವೋ, ಯಾಕೆ ಈ ರೀತಿ ಮಾಡ್ತಾನೆ, ಅವನು ಹೋಗ್ತೇನೆ ಕೊಡಿ ಅಂತೇಳಿ ಹೇಳಿ ಕೊಡ್ಬೋದಲ್ಲ ಅಂತ ಹೇಳಿದರೆ, ಭೀಮಸೇನ ಉದ್ದೇಶ ನಾವು ಇಲ್ಲಿ ಮನಗಾಣಬೇಕು. ಧರ್ಮರಾಜ ಕೇಳುತ್ತಿರುವುದು ಯಾರ ಹಣವನ್ನು? ಪ್ರಜೆಗಳ ಹಣ, ಬೊಕ್ಕಸದ ಹಣ ಪ್ರಜೆಗಳದ್ದು. ಅದು ಸತ್ ಸತ್ಕರ್ಮಗಳಿಗೆ ವಿನಿಯೋಗ ಆಗಬೇಕೇ ವಿನಃ ದುಷ್ಟಕೃತ್ಯಗಳಿಗೆ ಉಪಯೋಗ ಆಗುವುದು. ಇದು ಸತ್ಕರ್ಮ ಆಗಿರುವುದು, ಆದರೆ ಯಾರ ಉದ್ದೇಶ ಮಾಡೋದು? ಮಹಾದುಷ್ಟರು, ಅಂಥವರ ಉದ್ದೇಶವಾಗಿ ಮಾಡುವುದು. ಅದಕ್ಕಾಗಿ ನಾನೇನು ನಾವು ಕೊಡಬಾರ್ದು. ಯಾವಾಗಲೂ ಒಳ್ಳೆಯ ಕೆಲಸಗಳಿಗೆ, ಪ್ರಜೆಗಳ ಅಭಿವೃದ್ಧಿಗಳಿಗೆ ಅಭಿವೃದ್ಧಿಗೆ ಬೇಕಾಗಿ ಬೊಕ್ಕಸದ ಕಣ ಹಣ ವಿನಿಯೋಗಿ ವಿನಿಯೋಗ ಆಗಬೇಕು ವಿನಃ ಇಂತಹ ಇದಕ್ಕೆ ನಾವು ಅದನ್ನು ವಿನಿಯೋಗಿಸಬಾರದು ಅನ್ನತಕ್ಕಂಥ ವಿಷಯವನ್ನು ಒಂದು ಉದಾತ್ತ ಚಿಂತನೆಯಿಂದ ಇಂದಿನ ರಾಜಕಾರಣಿಗಳಿಗೆ ಅವರಿಗೆ ತಮ್ಮ ದುಡ್ಡು ಬೊಕ್ಕಸದ ದುಡ್ಡು ಅನ್ನುವ ಭಾವನೆಯೇ ಇಲ್ಲ. ಸರ್ ಆ ಭಾವನೆ ಇಲ್ಲದೆ ಬೇಕಾದ ಹಾಗೆ ಏನು ಯಾವುದಕ್ಕೂ ಉಪಯೋಗ ಮಾಡ್ತಾರೆ, ಬೇಡವಾದ ವಿಷಯಗಳಿಗೂ ಉಪಯೋಗ ಮಾಡ್ತಾರೆ. ಅದನ್ನು ಎಚ್ಚರಿಸಿಕೊಡು, ಹಾಗೆ ಮಾಡಬಾರ್ದು. ಬೊಕ್ಕಸದ ಹಣವನ್ನು ಸಾರ್ಥಕಪಡಿಸಿಕೊಳ್ಬೇಕು, ಅದು ಸಜ್ಜನರಿಗೆ ಸತ್ಕಾರ್ಯಕ್ಕೆ ಉಪಯೋಗ ಆಗಬೇಕು ಅನ್ನತಕ್ಕಂಥ ವಿಷಯವನ್ನು ತಿಳಿಸಿಕೊಟ್ಟಿದ್ದಾನೆ ಭೀಮಸೇನ. ಅದರಿಂದ ಇದರಲ್ಲಿ ಉದಾತ್ತ ಚಿಂತನೆ ಉಂಟು. ಆ ಪೌರರ ಹಣ ಅದು ದುರ್ವ್ಯಯ ಆಗಬಾರದು ಅನ್ನತಕ್ಕಂಥ ಉದ್ದೇಶದಿಂದ ಅವರು ಕೊಡುವುದಿಲ್ಲ ಅಂತ ಹೇಳಿ ಹೇಳಿದ ಅಂತ ವಿಷಯವನ್ನು ನಾವು ತಿಳ್ಕೊಳ್ಬೇಕು. ಆಮೇಲೆ ಅರ್ಜುನ್ ಧರ್ಮರಾಜ ಏನು ಮಾಡ್ತಾನೆ, ತನ್ನ ಹಣವನ್ನು ಕೊಟ್ಟು ಮಾಡಿಸ್ತಾನೆ, ಕೊನೆಗೆ ಬೊಕ್ಕಸದ ಹಣ ಕೊಟ್ಟರೆ ಆ ರೀತಿ ಮಾಡ್ತಾನೆ. ಹೀಗೆ ಭಗವಂತ ಆ ಒಂದು ಬಹಳ ಒಂದು ನಿಷ್ಠುರ ಅಂತ ನಮಗೆ ಕಂಡರೂ ಕೂಡ ಒಂದು ಆ ದೇಶದ ಹಿತದ ಬಗ್ಗೆ ಅವನಿಗಿರತಕ್ಕಂತಹ ಒಂದು ಭೀಮಸೇನಿಗಿರತಕ್ಕಂತಹ ಒಂದು ಹಿತಚಿಂತನೆಯನ್ನು ನಾವು ಯೋಚನೆ ಮಾಡಬೇಕು. ಈ ರೀತಿಯಾಗಿ ಆ ಒಬ್ಬೊಬ್ಬರಲ್ಲಿಯೂ ಕೂಡ ಆ ಸಂದರ್ಭದಲ್ಲಿ ಬರತಕ್ಕಂತಹ ಒಂದು ಕ್ರಿಯೆಗೆ ಅದಕ್ಕೆ ನಾವು ಅದನ್ನು ಅರ್ಥವಿಸಿಕೊಂಡು ಅರ್ಥೈಸಿಕೊಂಡಾಗ ಅವರ ಮಹತ್ವ ನಮಗೆ ತಿಳಿಯುತ್ತೆ. ಇಲ್ಲಂದರೆ ನಮಗೆ ಸಾಮಾನ್ಯವಾಗಿ ಕಾಣ್ತದೆ. ಧರ್ಮರಾಜ ಹೇಳಿದರೂ ಕೂಡ ಭೀಮಸೇನ ಯಾಕೆ ಹೀಗೆ ಹೇಳ್ತಾನೆ, ಭೀಮಸೇನಿಗೆ ಅಂತ ಕೊಟ್ಟು ಕೊಡ್ಬೋದಲ್ಲ ಅಂತ ಕಾಣ್ತದೆ. ನೋಡಿ, ಇಷ್ಟು ಇದೆ ವಿಚಾರ. ಇದರಿಂದ ಏನಾಗ್ತದೆ, ಪ್ರಜೆಗಳಿಗೆಲ್ಲ ನಮ್ಮ ಸಂಪತ್ತು ನಮಗೇ ವಿನಿಯೋಗ ಆಗ್ತದೆ, ದುರ್ವ್ಯಯ ಆಗುವುದಿಲ್ಲ ಅನ್ನುವಂಥ ನಂಬಿಕೆ ಬರ್ತದೆ. ಇದು ಬೇಕು. ಆ ಯಾವ ರೀತಿಯಲ್ಲೂ ಕೂಡ ನಾವು ಒಪ್ಪಿಸಿಕೊಟ್ಟದ್ದು ದೇಶ ಸುಭಿಕ್ಷೆ ಆಗಿರಬೇಕು ಅಂತ ನಾವು ಕರ ಎಲ್ಲ ಕೊಡೋದು, ಅದು ಸದ್ವಿನಿಯೋಗ ಆಗಬೇಕು ಅನ್ನತಕ್ಕಂಥ ಒಂದು ಉದ್ದೇಶ ಅವನದ್ದು. ಹೀಗೆ ಆ ಭೀಮಸೇನನ ಉದ್ದೇಶ ಹೀಗೆ ಅಂದ ಭೀಮಸೇನ ಈ ರೀತಿಯಾಗಿ ಈಗಿನ ಈಗಿನ ರಾಜಕಾರಣಿಗಳಿಗೆಲ್ಲ ಜಾಗೃತೆಯನ್ನು ವಹಿಸ್ತಾರೆ. ನಾವೇನು ಮಾಡಿದ್ದೇವೆ ಹೇಳಿದರೆ, ಈಗ ಎಲ್ಲ ವಿಷಯವನ್ನು ಯಾರು ಹಿಂದಿನವರು ಎಷ್ಟು ಸದ್ವಿಷಯಗಳನ್ನು ತಿಳಿಸಿದರೂ ಕೂಡ ಅದು ಹಿಂದಿನವರು ಹೇಳಿದ್ದು, ಅದು ನಮಗೆ ಬೇಡ, ಹೊಸ ನಮ್ಮ ಯೋಚನೆಯನ್ನೇ ಮಾಡ್ತೇವೆ. ಇದರಿಂದಾಗಿ ಅನರ್ಥಕ್ಕೆ ಗುರಿಯಾಗ್ತೇವೆ ನಾವು. ಯಾಕೆಂದರೆ ಇಂತಹ ಹಿತ ನುಡಿಗಳು, ಹಿತ ಚರ್ಯೆಗಳೆಲ್ಲ ದೇವರಿಂದ ಬಂದದ್ದಾದರೂ ಕೂಡ ಅದನ್ನು ನಾವು ಅನುಸರಿಸ್ತಾ ಇಲ್ಲ. ಕೃಷ್ಣ ಎಷ್ಟು ಒಳ್ಳೆಯ ವಿಷಯಗಳನ್ನು ಅನುಸರಣೆ ಮಾಡಿದ್ದಾನೆ ದೇಶದ ಹಿತಕ್ಕೋಸ್ಕರ, ಅದನ್ನು ನಾವು ಅನುಸರಣೆ ಮಾಡಲಿಕ್ಕೆ ತಯಾರಿಲ್ಲ. ನಾವು ಅನುಸರಣೆ ಮಾಡಿದರೆ ಒಳ್ಳೆ, ಕೃಷ್ಣ ಯಾಕೆ ಅನುಸರಣೆ ಮಾಡಿದ್ದಾನೆ ಹೇಳಿದರೆ, ಇದನ್ನು ಅನುಸರಿಸಿ ದೋ ಜನಗಳು ಉದ್ಧಾರ ಆಗಬೇಕು, ದೇಶ ಉದ್ಧಾರ ಆಗಬೇಕು ಅಂತ ತಾನು ಅನುಸರಿಸಿ ತೋರಿಸಿದ್ದಾನೆ. ಆದರೂ ಕೂಡ ಅವನು ಮಾಡಿದ್ದು ನಮಗೆ ಬೇಡ ಆಗಿದೆ. ನಮ್ಮದೇ ಏನು ಲೋಕಕ್ಕೆ ಕಂಟ ಲೋಕಕಂಟಕ ರೀತಿಯ ವರ್ತನೆಗಳಿಗೆಲ್ಲ ನಾವು ಪ್ರೋತ್ಸಾಹ ಕೊಡ್ತಾ ಇದ್ದೇವೆ. ಅದರಿಂದ ಈ ಎಲ್ಲ ಪುರಾಣಗಳಿಂದ, ರಾಮಾಯಣದಿಂದ, ಇವುಗಳಿಂದ ಎಲ್ಲ ನಮಗೆ ನೀತಿ ಬೋಧನೆ ತುಂಬ ಬರ್ತದೆ. ಅದನ್ನು ನಮ್ಮ ಜೀವನದಲ್ಲಿ ಅಳ ಅಳವಡಿಸಿಕೊಂಡಾದ ನಾವು ಉದ್ಧಾರ ಆಗ್ತೇವೆ, ಲೋಕವು ಉದ್ಧಾರ ಆಗ್ತದೆ. ಅಂತಹ ಅನೇಕ ವಿಷಯಗಳನ್ನು ನಾವು ಕ್ಷಣ ಕ್ಷಣದಲ್ಲಿ ನಾವು ಅದನ್ನು ಪ್ರತಿ ಸಂದರ್ಭದಲ್ಲಿಯೂ ಕೂಡ ಅದನ್ನು ತಿಳ್ಕೊಂಡು ಆ ರೀತಿಯಾಗಿ ನಡ್ಕೊಂಡು ನಮ್ಮ ದೇಶದ ಉದ್ಧಾರ, ನಮ್ಮ ಆತ್ಮನ ಉದ್ಧಾರಕ್ಕೆ ಕಾರಣವಾದ ಒಂದು ಸಾಧನೆಯಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಬೇಕು ಅಂತ ಹೇಳ್ತಾ ಎರಡು ಮಾತುಗಳನ್ನು ಮುಗಿಸ್ತೇನೆ. ಶ್ರೀಕೃಷ್ಣ ಅರ್ಪಣ.
ಅತ್ಯಾಧುನಿಕ ಸುದ್ದಿ ಅಪ್ಡೇಟ್ಗಳು ಮತ್ತು ಮುಖ್ಯವಾದ ವಿಷಯಗಳನ್ನು ತಿಳಿಯಲು N P news YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ.